ಎಲ್ರಿಗೂ ನಮಸ್ಕಾರ, welcome back to my channel Pranavi vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಹೆಲ್ತ್ ರಿಲೇಟೆಡ್ ಬೆನಿಫಿಟ್ ಟಿಪ್ಸ್ನ ನಾನು ತಿಳಿಸ್ತಾ ಇದ್ದೀನಿ. ಇವಾಗಿನ ದಿನಗಳಲ್ಲಿ ನೀವು ನೋಡಿರ್ಲೇಬೋದು, ಕಿಡ್ನಿನಲ್ಲಿ ತುಂಬ ಜನಕ್ಕೆ ಸ್ಟೋನ್ ಆಗ್ತಾ ಇದೆ. ಇದಕ್ಕೆ ಮನೆಯಲ್ಲಿ ಹೋಮ್ ರೆಮಿಡೀಸ್ನ ನಾವು ಏನೇನು ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ಎಲೆನ ತೋರಿಸ್ತೀನಿ, ಅದನ್ನು ನೀವು ಕಂಟಿನ್ಯೂಸ್ ಆಗಿ 7 to 9 ಡೇಸ್ನ ತೊಗೊಂಡ್ರೆ ಎಷ್ಟೇ ದಪ್ಪದಾದಂಥ ಕಿಡ್ನಿನಲ್ಲಿ ಸ್ಟೋನ್ ಇದ್ದರೂ ಕೂಡ ನಾವು ಮನೆಯಲ್ಲೇ ಹೋಮ್ ರೆಮಿಡೀಸಲ್ಲೇ ನಾವು ವಾಸಿ ಮಾಡ್ಕೊಬೋದು. ಮತ್ತು ಇನ್ನೇನೇನು ಮಾಡ್ಕೊಬೋದು ಮನೆಯಲ್ಲಿ ಹೋಮ್ ರೆಮಿಡೀಸ್ನ ಅಂತ ನಾನು ಕಂಪ್ಲೀಟ್ ಆದಂಥ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Pranavi vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು, ತುಂಬ ಜನಕ್ಕೆ ಕಿಡ್ನಿನಲ್ಲಿ ಸ್ಟೋನ್ ಆಗುತ್ತೆ, ಜೊತೆಗೆ ಪಿತ್ತಕೋಶದಲ್ಲೂ ಕೂಡ ಸ್ಟೋನ್ ಆಗ್ತಾ ಇದೆ ತುಂಬ ಜನಕ್ಕೆ. ಆಲ್ಮೋಸ್ಟ್ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಪ್ರೆಗ್ನೆಂಟ್ ಡೆಲಿವರಿ ಆದಮೇಲೆ ತುಂಬ ಜನಕ್ಕೆ ಕಾಣಿಸ್ಕೊಳ್ಳುತ್ತೆ ಕಿಡ್ನಿನಲ್ಲಿ ಕಲ್ಲು. ಪ್ರೆಗ್ನೆನ್ಸಿನಲ್ಲಿ ಐರನ್ನು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ನ ಕೊಡ್ತಾರಲ್ವಾ, ಸೊ ಆವಾಗ ನಾವು ತೊಗೊಂಡಿರ್ತೀವಿ, ಬಟ್ ನೀರನ್ನು ಜಾಸ್ತಿ ಕುಡ್ದಿರೋದಿಲ್ಲ. ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಯೂರಿನ್ಗೆ ಪದೇ ಪದೇ ಬರ್ತಾನೆ ಇರುತ್ತಲ್ಲ, ಸೊ ಹಾಗಾಗಿ ಅಯ್ಯೋ ಇರಿಟೇಟ್ ಮಾಡಿಕೊಂಡು ತುಂಬ ಜನ ಏನು ಮಾಡ್ತಾರೆ, ನೀರನ್ನೇ ಕುಡಿಯೋಲ್ಲ. ಒಂದು ದಿನಕ್ಕೆ 3 ಲೀಟ್ರ್ ಮಿನಿಮಮ್ 3 ಲೀಟ್ರ್ ಸೇವಿಸ್ಬೇಕಂತಿರುತ್ತೆ, ಸೊ ಕುಡಿಯೋದೇ ಇಲ್ಲ. ಇವಾಗ ಏನಾಗ್ತಿದೆ ಅಂತಂದರೆ, ಯಾರೇ ಆದರೂ ಕೂಡ ಏನಾದರೂ ಹೆಲ್ತ್ ಇಶ್ಯೂಸ್ ಇದೆ ಅಂತಂದರೆ ಜಾಸ್ತಿ ಟ್ಯಾಬ್ಲೆಟ್ಸ್ ತೊಗೋತೀರಲ್ವ, ಅಂಥವ್ರು ಎಷ್ಟು ಸಾಧ್ಯನೋ ಅಷ್ಟು ನೀರನ್ನು ಕುಡಿಬೇಕು. ಎಸ್ಪೆಷಲಿ ಪ್ರೆಗ್ನೆಂಟ್ ಇರುವಂಥವ್ರು ಕೂಡ ಅಷ್ಟೇ, ಎಷ್ಟು ಸಾಧ್ಯನೋ ಅಷ್ಟು ನೀರನ್ನ ಕುಡಿಬೇಕಾಗುತ್ತೆ. ನಾನು ಕೂಡ ಆ ಒಂದು ಪ್ರಾಬ್ಲಮ್ಮೇ ಫೇಸ್ ಮಾಡಿದ್ದೀನಿ, ಸೊ ಹಾಗಾಗಿ ತಿಳಿಸ್ತಾ ಇದ್ದೀನಿ. ಕಿಡ್ನಿನಲ್ಲಿ ಕಲ್ಲಾದರೆ ಎಷ್ಟು ಪೇಯ್ನ್ ಬರುತ್ತೆ ಅಂತಂದರೆ ನಿಜವಾಗ್ಲೂ ಸತ್ತು ಬದುಕ್ದಂಗೆ ಆಗುತ್ತೆ, ಅಷ್ಟು ಪೇಯ್ನ್ ಬರುತ್ತೆ. ಅದಕ್ಕೆ ಮನೆಯಲ್ಲಿ ಹೋಮ್ ರೆಮಿಡೀಸ್ನ ನಾವು ಮಾಡ್ಕೊಬೋದು. ಸೊ ಆದಷ್ಟು ಯಾರಾದರೂ ಕೂಡ ಬರದೇ ಇರೋ ಥರ ರೀತಿನ ನೀವು ಮುಂಜಾಗ್ರತೆ ವಹಿಸಬೇಕಾಗುತ್ತೆ. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನೀರು ಕುಡಿಬೇಕಾಗುತ್ತೆ. ಮನೆಯಲ್ಲಿ ಹೋಮ್ ರೆಮಿಡೀಸ್ನ ಏನು ಮಾಡ್ಕೋಬೋದು ಅಂತಂದರೆ, ಬಾಳೆ ದಿಂಡು ಸಿಗುತ್ತಲ್ವ, ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಬಾಳೆ ದಿಂಡಿನ ಜ್ಯೂಸ್ ಕುಡಿದ್ರೆ ಕಿಡ್ನಿನಲ್ಲಿ ಏನಾದರೂ ಸ್ಟೋನ್ ಆಗಿದೆ, ಪಿತ್ತಕೋಶದಲ್ಲಿ ಏನಾದರೂ ಸ್ಟೋನ್ ಆಗಿದೆ, ತುಂಬ ಕಡಿಮೆ ಪ್ರಮಾಣದಲ್ಲಿದೆ ಅಂತಂದರೆ ನಾವು ಮನೆಯಲ್ಲೇ ಕ್ಯೂರ್ ಮಾಡ್ಕೊಬೋದು. ಯಾವುದೇ ರೀತಿಯಾದಂಥ ಮೆಡಿಷನ್ ಬೇಕಾಗಿಲ್ಲ, ಡಾಕ್ಟರ್ ಹತ್ರ ಹೋಗೋದು ಕೂಡ ಬೇಕಾಗಿಲ್ಲ. ಬಾಳೆ ದಿಂಡಿನ ಜ್ಯೂಸು ಅದನ್ನು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಅಥವಾ ನಮಗೆ ಜ್ಯೂಸ್ ಕುಡಿಯೋಕ್ಕಾಗಲ್ಲ ಅಂತಂದರೆ ಅದನ್ನು ಬೇಯಿಸ್ಕೊಂಡಾದರೂ ಕೂಡ ತಿನ್ಬೋದು. ಮತ್ತು ಆ ಬೇಯಿಸಿದ ನೀರು ಇರುತ್ತಲ್ವ, ಅದನ್ನು ಕೂಡ ಕುಡಿಬೋದು. ನಮ್ಗೆ ಆಗೂ ಆಗಲ್ಲ ಅಂತಂದರೆ ಹುರುಳಿಕಾಳು ಬರುತ್ತಲ್ವ, ಹುರುಳಿಕಾಳು ಜೊತೆ ಬೇಯಿಸ್ಕೊಂಡು ಅದನ್ನು ಅದ್ರ ನೀರಾದರೂ ಕುಡಿಬೋದು, ಕಾಳು ಜೊತೆ ಆ ದಿಂಡನ್ನು ಕೂಡ ತಿನ್ಬೋದು. ಆ ರೀತಿಯಾಗಾದರೂ ಕೂಡ ನಾವು ಮಾಡ್ಬೋದು. ಅದರಿಂದನೂ ಕೂಡ ಆಲ್ಮೋಸ್ಟ್ ನಾವು ದೂರನೇ ಇರ್ಬೋದು, ಕಿಡ್ನಿನ ಸ್ಟೋನ್ ಆಗದೆ ಇರೋ ರೀತಿ. ಇನ್ನು ಇವಾಗ ನಾನು ಸೈಡಲ್ಲಿ ಒಂದು ಎಲೆ ಹಾಕ್ತೀನಿ ನೋಡಿ, ಆ ಎಲೆ ಬಂದು ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಆ ಒಂದು ಎಲೆನ ನಿಮ್ಗೆ ಏನಾದರೂ ಪೇಯ್ನ್ ಬರ್ತಾ ಇದೆ, ಕಿಡ್ನಿ ಸ್ಟೋನ್ ಆಗಿದೆ, ತುಂಬ ಕಡಿಮೆ MML ಆಗಿದೆ ಅಂತಂದರೆ ಈ ಒಂದು ಎಲೆನ ನೀವು ಲವಣ ಅಂತ ಸಿಗುತ್ತೆ, ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ ಲವಣ ಅಂತ ಹೇಳ್ಬಿಟ್ಟು, ಲವಣ ಮತ್ತು ಕಾಳುಮೆಣಸು ಜೊತೆಗೆ ಈ ಒಂದು ಎಲೆನ ನೀವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಹಾಗೆ ಹಾಕ್ಕೊಂಡು ತಿನ್ನಬೇಕು. ಒಂದು 7ರಿಂದ 9 ದಿನ ಮಾಡಬೇಕು, ನಿಜವಾಗ್ಲೂ ಕಡಿಮೆ ಆಗುತ್ತೆ, ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಅಥವಾ ಆ ಎಲೆನ ಬೆಳಗ್ಗೆ ಎದ್ದ ತಕ್ಷಣ ಲವಣ ಮತ್ತು ಮೆಣಸನ್ನ ಹಾಕಿ ರುಬ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದನೂ ಕೂಡ ಆದಷ್ಟು ಬೇಗ.
ಆದಷ್ಟು ಬೇಗನೆ ಕಡಿಮೆ ಆಗುತ್ತೆ. ಇದನ್ನು ಒಂದಿನ ಎರಡು ದಿನ ಕುಡಿದ್ರೆ ನಿಜವಾಗ್ಲೂ ಕಡಿಮೆ ಆಗಲ್ಲ. ಮಿನಿಮಮ್ 7 ಡೇಸಿಂದ 9 ಡೇಸ್ವರೆಗೂ ಕುಡಿದ್ರೆ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇದೊಂದು ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಹಾಕ್ಕೊಂಡು ತಿನ್ನೋದಕ್ಕಾಗಲ್ಲ, ಹಾಗೆ ಅಟ್ಲೀಸ್ಟ್ ಜ್ಯೂಸ್ ಮಾಡಿಕೊಂಡ್ರೆ ಹೇಗಾದರೂ ಮಾಡಿ ಕಣ್ಮುಚ್ಕೊಂಡಾದರೂ ಕುಡಿದ್ಬಿಡ್ಬೋದು. ಬೆಟರು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಬೆಸ್ಟು. ನಾ ಹೇಳ್ದಾಗೆ ಇದನ್ನು 7 to 9 ಡೇಸ್ವರೆಗೂ ಮಾಡಲೇಬೇಕು. ನೀವು ಒಂದು ಎರಡು ದಿನ ಮಾಡಿದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಕಡಿಮೆ ಆಗಲ್ಲ. ಇದ್ರ ಹೆಸರು ಬಂದುಬಿಟ್ಟು ಕಾಡು ಬಸಳೆ ಅಂತೇಳ್ಬಿಟ್ಟು ಕರೀತಾರೆ. ಇದನ್ನು ಆಲ್ಮೋಸ್ಟ್ ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಮನೆ ಮುಂದೂ ಕೂಡ ಈ ಥರ ಎಲೆನ ಹಾಕಿರ್ತಾರೆ ಮತ್ತು ನರ್ಸರಿಗಳಲ್ಲೂ ಸಿಗುತ್ತೆ. ನಿಮಗೆ ಕಿಡ್ನಿನ ಸ್ಟೋನ್ ಆಗಿಲ್ಲ ಅಂತಂದ್ರೂ ಕೂಡ ಮುಂಜಾಗ್ರತೆ ವಹಿಸಿ ಅಟ್ಲೀಸ್ಟ್ ಮಂತ್ಲಿ ಒಂದು ಸರಿನೋ ಮಂತ್ಲಿ 2 ಮಂತ್ಸಿಗೆ ಒಂದು ಸರಿನೋ ಇದ್ರ ಎಲೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಕಿಡ್ನಿಲಿ ಸ್ಟೋನ್ ಆಗೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಯಾರಿಗೆಲ್ಲ ಕಿಡ್ನಿ ಸ್ಟೋನ್ ಆಗಿದೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಎಲೆನ ಕುಡಿಯೋದ್ರಿಂದ ಆದಷ್ಟು ಬೇಗನೆ ಕಿಡ್ನಿ ಸ್ಟೋನ್ ಕಡಿಮೆ ಆಗುತ್ತೆ. ಅಂದರೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಕಡಿಮೆ mm ಅಲ್ಲಿ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ನೀವು ಅದಕ್ಕೇನು ಮೆಡಿಷನ್ ತೊಗೊಳ್ಳೋದೇ ಬೇಡ. ಇವಾಗ ಇವನ್ ನಾವು ಮೆಡಿಷನ್ ತೊಗೊಂಡ್ರೂ ಕೂಡ ಏನಾಗುತ್ತೆ ಅಂತಂದರೆ ಆ ಮೆಡಿಷನ್ ಪವರ್ ಇರೋವರೆಗೂ ಅಷ್ಟೇ ಪೇಯ್ನ್ ಇರಲ್ಲ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಮತ್ತೆ ಅದೇ ರೀತಿಯಾಗಿ ಪೇಯ್ನ್ ಬರುತ್ತೆ. ಆಲ್ಮೋಸ್ಟು ನೀವು ವಾಟರ್ ಕಂಟೆಂಟ್ ಇರುವಂಥ ಫ್ರೂಟ್ಸ್ನಾಗಲಿ ವೆಜಿಟೇಬಲ್ಸ್ನಾಗಲಿ ಜಾಸ್ತಿ ತಿನ್ನಬೇಕು. ವಾಟರ್ ಮಿಲನ್ನು ಮತ್ತು ಎಳನೀರನ್ನು ಜಾಸ್ತಿ ಕುಡಿಬೇಕಂತ ಹೇಳ್ತಾರೆ. ಆ ರೀತಿಯಾಗಿ ಪೇಯ್ನ್ ಏನಾದರೂ ಬರ್ತಾಯಿದೆ ಅಂತಂದರೆ ಎಳನೀರನ್ನ ಜಾಸ್ತಿ ಕುಡಿಯೋದ್ರಿಂದ ಕಲ್ಲು ಕಡಿಮೆ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಇವಾಗ ತುಂಬ ಜನ ಹೇಳ್ತಾರೆ, ಇವಾಗ ಏನು ಆ ಟೊಮೊಟೊ ಬೀಜ ಮತ್ತು ಬದನೆಕಾಯಿ ಬೀಜ ಮೆಣಸಿನ್ಕಾಯಿ ಬೀಜ ತಿನ್ನೋದ್ರಿಂದ ಕಿಡ್ನಿನಲ್ಲಿ ಸ್ಟೋನ್ ಆಗುತ್ತೆ ಅಂತ ಹೇಳ್ತಾರಲ್ವ. ಆ ಒಂದು ಸ್ಟೋನು ನಮ್ಮ ದೇಹದಲ್ಲೇ ರೆಡಿ ಆಗುತ್ತೆ, ಅದು ತಿನ್ನೋದ್ರಿಂದ ಆಗಲ್ಲ ಅಂತೇಳ್ಬಿಟ್ಟು ಆಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಕೆಲವೊಂದಿಷ್ಟು ಜನ ಹೇಳ್ತಾರೆ ಟೊಮೊಟೊ ಬೀಜ ಇದು ಬೀಜಗಳು ತಿನ್ನೋದ್ರಿಂದ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನಿಮಗೆ ಮುಂದೆ ಫ್ಯೂಚರಲ್ಲಿ ಆಗಬಾರ್ದು, ಏನಾದರೂ ಇವಾಗ ಆಗಿದೆ ಅಂದರೆ ಈ ಒಂದು ಎಲೆನ ನೀವು ಆರಾಮ್ಸೆ ಯೂಸ್ ಮಾಡ್ಬೋದು. ಆದಷ್ಟು ನೀರನ್ನು ಜಾಸ್ತಿ ಕುಡಿಬೇಕಾಗುತ್ತೆ ಮತ್ತು ಎಳನೀರನ್ನು ಕೂಡ ಜಾಸ್ತಿ ಕುಡಿಬೇಕಾಗುತ್ತೆ, ವಾಟರ್ ಮಿಲನ್ನು. ಮತ್ತು ತಿಂಗಳಿಗೆ ಒಂದು ಸರಿ ಆದ್ರೂ ಕೂಡ ಬಾಳೆ ದಿಂಡು ಬರುತ್ತಲ್ವ, ಅದನ್ನು ತಿನ್ನಬೇಕಾಗುತ್ತೆ. ಹೊಟ್ಟೆನಲ್ಲಿರುವಂಥ ಏನೇ ಕಲ್ಮಶ ಇದ್ದರೂ ಕೂಡ ಹೊರಗಾಕುತ್ತೆ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸರಿ ಆದರೂ ಕೂಡ ತಿನ್ನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯುಕ್ತ ಆಯಿತು ಅಂತ ಅನ್ಕೋತೀನಿ. ಇದೇ ರೀತಿಯಾದಂಥ ವೀಡಿಯೋಸ್ನ ನಾನು ಡೈಲಿ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.